ಪಥ್ಯಾಹಾರ ಅನ್ನೋದು ಬಹಳ ಮುಖ್ಯ, ಡೈಟ್.
ಹ್ಮ್.
ಯಾಕಂದ್ರ ಈಗ ನೀವು ಮೆಡಿಸಿನ್ ಎಲ್ಲ ತಗೊಂತೀರಿ, ಕರೆಕ್ಟ್, ಅದ್ರ ತಕ್ಕಂಗ ನೀವು ಡೈಟ್.
ಹ್ಮ್.
ಡೈಟ್ ಅಂದ್ರೆ ಏನು? ಫಸ್ಟ್ ಪ್ರೋಟೀನು, ಫ್ಯಾಟು ಮತ್ತು ಕಾರ್ಬೋಹೈಡ್ರೇಟ್ಸ್, ಇದನ್ನ ಬ್ಯಾಲೆನ್ಸ್ ಆಗಿ ತಗೊಳ್ಳೋದು.
ಹ್ಮ್. ಹ್ಮ್. ಹ್ಮ್.
ಈಗ ನಿಮ್ ಬಾಡಿ ಪ್ರಪೋರ್ಷನೇಟ್ ಹೆಂಗದ?
ಹ್ಮ್.
ನಿಮ್ದು ಓವರ್ ವೇಟ್ ಅದ, ಹ್ಮ್ ಬಿ ಎಂ ಐ ಜಾಸ್ತಿ ಅದ ನಿಮ್ದು.
ಹ್ಮ್. ಹ್ಮ್. ಹ್ಮ್.
ಹ್ಮ್ ಒಬೆಸಿಟಿ ನಾವು ಗ್ರೇಡ್ ಟೂ ಅಂತ ಹೇಳ್ತೀವಿ ನಿಮ್ದ್ರೊಳಗೆ.
ಹ್ಮ್.
ಹ್ಮ್ ಯಾಕಂದ್ರೆ ನಿಮ್ದು ಹೈಟ್ ಪ್ರಕಾರ ವೇಟ್ ಇಂತಿಷ್ಟು ಅಂತ ಇರ್ಬೇಕು, ಅದು ಬಾಡಿ ಮಾಸ್ ಇಂಡೆಕ್ಸ್ ಅಂತ ಹೇಳ್ತೀವಿ.
ಹ್ಮ್.
ಸೊ ಅದ್ರ ತಕ್ಕಂಗ ನಿಮ್ ಬಾಡಿ ಪ್ರಪೋರ್ಷನೇಟ್ ಪೂರ್ತಿ ಇಂಬ್ಯಾಲೆನ್ಸ್ ಐತಿ.
ಹ್ಮ್. ಹ್ಮ್. ಹ್ಮ್.
ಹ್ಮ್ ಪೂರಾ ಅಬ್ಡಾಮಿನಲ್ ಫ್ಯಾಟ್, ಹೆವಿ ಫ್ಯಾಟ್ ಅದ.
ಹ್ಮ್. ಹ್ಮ್.
ಹ್ಮ್ ಸೊ ಅದು ಹೆವಿ ಫ್ಯಾಟ್ ಕರಗಬೇಕಪ್ಪ ಅಂತಂದ್ರೆ ಮುಖ್ಯವಾಗಿ ಫ್ಯಾಟಿ ಸಬ್ಸ್ಟೆನ್ಸಸ್. ಫ್ಯಾಟಿ ಸಬ್ಸ್ಟೆನ್ಸ್ ಅಂದ್ರ ಅಲ್ಲಿ ಎಣ್ಣೆ ಪದಾರ್ಥ ಬಂತು, ಹಾಲಿನ ಪದಾರ್ಥ ಬಂತು, ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಡೈರಿ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಿ ನಾವು.
ಹ್ಮ್. ಹ್ಮ್. ಹ್ಮ್.
ಸೊ ಅದನ್ನ ಕಂಪ್ಲೀಟ್ ಸ್ಟಾಪ್ ಮಾಡ್ಬೇಕು.
ಹ್ಮ್.
ಹ್ಮ್ ಸೊ ಅದ್ರ ಜೊತೆ ಜೊತೆಗೆ ಮೈದಾ ಪದಾರ್ಥ, ಹ್ಮ್ ಮೈದಾ ಪದಾರ್ಥ ಮತ್ತು ಸಕ್ಕರೆ, ಸಕ್ಕರೆ ಪದಾರ್ಥ, ಹ್ಮ್ ಸ್ವಲ್ಪ ಇವನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಬೇಕು.
ಹ್ಮ್. ಮೈದಾ. ಹ್ಮ್. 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 ಹ್ಮ್.
ಯಾಕಂದ್ರೆ ಇವು ಎಕ್ಸೆಸ್ ನಮ್ ನಿಮ್ಗ ಕಾರ್ಬೋಹೈಡ್ರೇಟ್ಸ್ ಕೊಡ್ತಕ್ಕಂತ ಏನೋ ಪದಾರ್ಥಗಳು.
ಹ್ಮ್. ಹ್ಮ್.
ಸೊ ಇವನ್ ಬಿಡ್ಬೇಕು.
ಹ್ಮ್.
ಆಮೇಲೆ ನೀವು ಜ್ಯೂಸ್ ಗೀಸ್ ತಗೊಳ್ಳೋದು ಬಿಡಬೇಕು. ಜ್ಯೂಸ್ ಅಂದ್ರೆ ಡೈರೆಕ್ಟ್ ನಿಮ್ಗ ಕಾರ್ಬೋಹೈಡ್ರೇಟ್ ಸುಕ್ರೋಸ್ ಸಿಕ್ಬಿಡ್ತೈತಿ, ಫ್ರುಕ್ಟೋಸ್ ಆಗ್ಬಿಡ್ತೈತಿ.
ಹ್ಮ್. ಹ್ಮ್.
ಸೊ ಇಡಿಯಾಗಿ ಇನ್ನ ಹಣ್ಣು ತಿನ್ರಿ, ಬಟ್ ಜ್ಯೂಸ್ ಮಾಡ್ಕೊಳಕ್ ಬೇಡ.
ಹ್ಮ್. ಹಾ, ಹಾ.
ಹ್ಮ್ ಇಡೀ ಹಣ್ಣು ತಿನ್ರಿ, ಅದನ್ನ ಚಪ್ಪಸ್ತೀರಿ, ಬಾಯಲ್ಲಿ ಸಲೈವ ಮಿಕ್ಸ್ ಆಗತ್ತೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಅದ್ರೊಳಗೆ ಫೈಬರ್ ಇರ್ತದ.
ಹ್ಮ್.
ಜ್ಯೂಸ್ ಆದ್ರೆ ಏನೋ ಎಲ್ಲ ಫೈಬರ್ ಹೋಗ್ಬಿಡ್ತದ.
ಹ್ಮ್. ಹ್ಮ್.
ಹ್ಮ್ ಸೊ ಫೈಬರ್ ಇರೋದ್ರಿಂದ ಏನ್ ಮಾಡ್ತದ ಅದು, ಎಷ್ಟು ನಿಮ್ಮಲ್ಲಿ ಶುಗರ್ ಏನು ಕಾರ್ಬೋಹೈಡ್ರೇಟ್ಸ್ ಬ್ರೇಕ್ ಡೌನ್ ಆಗಿ ಸುಕ್ರೋಸು ಅವೇನೋ ಇದಾಗ್ತದಲ್ಲ, ಫ್ಯಾಟಿ ಸಬ್ಸ್ಟೆನ್ಸಸ್, ಶುಗರ್ ಪದಾರ್ಥ ಡೈರೆಕ್ಟ್ ಹೀರ್ಕೊಳಂಗಿಲ್ಲ ಅದು ಫೈಬರ್ ಇತ್ತಪ್ಪ ಅಂದ್ರೆ.
ಹ್ಮ್. ಹ್ಮ್. ಹ್ಮ್.
ಏನು ಫೈಬರ್ ಇರ್ಲಿಕ್ಕಪ್ಪ ಅಂತಂದ್ರೆ ಡೈರೆಕ್ಟ್ಲಿ ಅದು ಅಬ್ಸರ್ವ್ ಆಗ್ಬಿಡ್ತದ, ಶುಗರ್ ಲೆವೆಲ್ ಹೈ ಆಗ್ಬಿಡ್ತದೆ ಬ್ಲಡ್ ಒಳಗೆ.
ಹ್ಮ್. ಹ್ಮ್.
ಹ್ಮ್ ಸೊ ಈತ ಅದು ಏನೋ ಶುಗರ್, ಎಕ್ಸೆಸ್ ಶುಗರ್ ಅದು ಫ್ಯಾಟ್ ಆಗಿ ಕನ್ವರ್ಟ್ ಆಗತ್ತೆ.
ಹ್ಮ್.
ಹ್ಮ್ ಸೊ ಹೀಗೆ ನಿಮ್ದು ಫ್ಯಾಟ್ ಬೆಳವಣಿಗೆ ಆಗ್ತಾ ಹೋಗ್ತದ, ಅದನ್ನ ಏರಿಕೆ ಆಗ್ತಾ ಹೋಗ್ತದ.
ಹ್ಮ್.
ನೀವು ಹಂಗ ಗುಳಿಗೆ ತಗೊಳ್ಕೊಂತ ಹೋಗ್ತೀರಿ, ಫ್ಯಾಟ್ನು ಏರ್ಕೊಂತ ಹೋಗ್ತದ. ಹಾ ಈ ಕಡೆ ಗುಳಿಗಿನೂ ಲೈಫ್ ಟೈಮ್ ತಗೋಬೇಕು.
ಹ್ಮ್.
ಸೊ ಈ ತರ ಆದ್ರ ಗುಳಿಗೆ ತಗೊಳ್ಳೋದು ಉಪಯೋಗ ಇಲ್ಲ, ಸಾರ್ಥಕತೆ ಇರಂಗಿಲ್ಲ.
ಹೌದು. ಹ್ಮ್.
ಯಾಕಂದ್ರೆ ನಾವ್ ಏನೇ ಟ್ರೀಟ್ಮೆಂಟ್ ಕೊಡ್ಬೇಕಂದ್ರ ಅದಕ್ಕೆ ಸಾರ್ಥಕತೆ ಬೇಕು.
ಹ್ಮ್.
ಈಗ ನೀವು ಅದು ಮೆಡಿಸಿನ್ ತಗೊಳ್ತೀನಪ್ಪ ಅಂತಂದ್ರ ಆ ಮೆಡಿಸಿನ್ ಸಂಪೂರ್ಣವಾಗಿ ನಿಮ್ಮ ದೇಹದ ಮೇಲೆ ಪರಿಣಾಮ ಬೀರಬೇಕಪ್ಪ ಅಂತಂದ್ರ ಔಷಧಿಕ್ಕಿಂತಲೂ ಆಹಾರ ಬಹಳ ಮುಖ್ಯ ಆಗುತ್ತೆ.
ಹ್ಮ್. ಹ್ಮ್.
ಹ್ಮ್ ಆಕ್ಚುಲಿ ಆಹಾರವೇ ಔಷಧಿ ಆಗ್ಬೇಕು, ಔಷಧವೇ ಆಹಾರ ಆಗ್ಬಾರ್ದು.
ಹೌದು. ಹ್ಮ್. ಹೌದು.
ಎಲ್ಲಾರ್ದು ಉಲ್ಟಾ ಆಗ್ಬಿಟ್ಟದ.
ಹೌದ್ರಿ. ಹ್ಮ್.
ಇಷ್ಟಿಷ್ಟು ತಕ್ಕಿಗಟ್ಲೆ ಔಷಧ ತಗೊಂತಾರ, ಹ್ಮ್ ಎಂಟತ್ತು ಮೆಡಿಸಿನ್ ಬರ್ದ್ ಬಿಡ್ತಾರ, ಹಂಗಾಗ್ಬಾರ್ದು.
ಹ್ಮ್. ಹ್ಮ್.
ಹ್ಮ್ ಸೊ ಊಟದಲ್ಲೇನೆ ನಾ ಹೇಳಿದ್ನೆಲ್ಲ, ತರಕಾರಿ ಪಲ್ಯ, ಎಲ್ಲ ತರಕಾರಿ ಪಲ್ಯ ಮಿಕ್ಸ್ ಮಾಡಿ ಅದನ್ನ ಸರಿಯಾಗಿ ಕುದಿಸ್ಕೊಂಡು ಅದಕ್ಕ ಬ- ಏನೋ ಜೀರಿಗೆ ಮತ್ತು ಮೆಣಸು ಅಥವಾ ಸ್ವಲ್ಪ ಸೈದರಣ ಉಪ್ಪ ಮಿಕ್ಸ್ ಮಾಡಿ.
ಹ್ಮ್. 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 ಇದ್ ಅಂದ್ರ ರೊಟ್ಟಿ ಚಪಾತಿ.
ಹಾ, ತಗೋಬಹುದು.
ಇದು ಇರ್ತದ ತಿನ್ಬೋದ್ರಿ.
ನಿಮಗ್ ಹೊಟ್ಟೆ ಹೊಟ್ಟೆ ಹಸ್ದಷ್ಟು.
ಆಯ್ತಾ ಹಿಂಗ ಹಸಿ ಅವಲಕ್ಕಿ, ಹಸಿ ಮಂಡಕ್ಕಿ.
ಹಸಿ ಬೇಡ, ಹಸಿ ಪದಾರ್ಥ ಏನು ಬೇಡ, ಹಸಿದು ಬೇಡ.
ಅಲ್ಲ, ಹಸಿದಂಗೆ ಹಂಗ ಹಂಗಲ್ಲ, ಇದು ಎಲ್ಲ ಹಾಕಿ ತರಕಾರಿಗಳನ್ನ ಹಾಕಿ ಹಸಿದ ತಿನ್ಬೋದೇನ್ರಿ?
ಹಾ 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 ನಿಮ್ದು ಬ- ಹಸಿವು ಚಲೋ ಇತ್ತಪ್ಪ ಅಂದ್ರೆ ಹಸಿವು ತಗೋಬಹುದು.
ತಗೋಬೋದಲ್ರಿ?
ತಗೋಬಹುದು ತಗೋಬಹುದು. ಹಸಿವು ಚೆನ್ನಾಗಿರ್ಬೇಕು, ಗ್ಯಾಸ್ ಆಗ್ತಾ ಇರಬಾರ್ದು.
ಹಾ ಹ್ಮ್ ಹಾ ಹಾ
ಕೆಲವೊಬ್ರಿಗೆ ಗ್ಯಾಸ್ ಆಗ್ತಿರ್ತೈತಿ, ಉಬಾರ್ ಆಗ್ತಿರ್ತದ, ಅಂತ ಅದ್ರಲ್ಲಿ ಹಸಿ ಪದಾರ್ಥ ಬೇಡ.
ಹಾ, ಹಂಗೇನಾಗಲ್ಲ. ಹಾ ಹಾ
ಹ್ಮ್ ಸೊ ನಿಮಗ್ ಏನು ಹಸಿವು ಚೆನ್ನಾಗಿತ್ತು, ಡೈಜೆಷನ್ ಚೆನ್ನಾಗಿತ್ತಪ್ಪ ಅಂತಂದ್ರ ತಗೋಬಹುದು, ಏನ್ ತೊಂದ್ರೆ ಇಲ್ಲ.
ಹ್ಮ್. ಹಸಿ ತರಕಾರಿಗಳ ಕಾಳುಗಳನ್ನ ನೆನೆಸ್ಬಿಟ್ಟು ತಿನ್ಬೋದ?
ಹೌದು ಹೌದು ಹೌದು, ನೆನೆಸ್ಬಿಟ್ಟು ನಾನು ಕಾಳಿನ ಕುದಿಸ್ಬಿಟ್ಟು ತಗೊಳ್ಳೋದು ಚಲೋ ನೆನಸಕ್ಕಿಂತ.
ಹೌದಾ? ಹಾ.
ಹ್ಮ್ ತರಕಾರಿ ಬೇಕಾರ ಹಸಿವು ತಗೋರಿ.
ಅದು ಮೊಳಕೆ ಹಸಿ ಕಾಳು ತಿನ್ಬಾರ್ದು.
ಇಲ್ಲ ಇಲ್ಲ ಇಲ್ಲ, ತಿನ್ನಬಾರ್ದು.
ಹಾ ಹಾ ಹಾ
ಹ್ಮ್ ಆದಷ್ಟು ಈಗ ನೀವು ಮೆಡಿಸಿನ್ ತಗೊಂತಿರ್ತಿರಲ್ಲ, ಆದಷ್ಟು ನೀವು ಕುದಿಸ್ಕೊಂಡು ತಗೊಳ್ಳೋದು ಚ- ಚಲೋ.
ಹಾ ಹಾ. ಚಲೋ.
ಅಂದ್ರೆ ಈಸಿ ಡೈಜೆಷನ್ ಇರ್ತದೆ, ಈಸಿ ಡೈಜೆಷನ್ ಈಸಿ ಆಗತ್ತೆ.
ಹಾ ಹಾ ಹಾ. ಹ್ಮ್ ಹ್ಮ್
ಹ್ಮ್ ಸೊ ಇದ್ರ ಜೊತೆಗೆ ಸ್ವಲ್ಪ ನೀವು ದೈಹಿಕ ಒಂದು ಏನು ವ್ಯಾಯಾಮ, ಸೂರ್ಯ ನಮಸ್ಕಾರ ಇರ್ಬೋದು, ಕೂತ್ಕೊಂಡಲ್ಲೇ ಕೈ ಮೇಲೆ ಕೆಳಗೆ ಮಾಡೋದು, ಎಲ್ಬೋ ಜಾಯಿಂಟ್ಸ್ ಇವನ್ನ ಇದು ಮಾಡ್ಕೊಳ್ಳೋದು, ಸಿಂಪಲ್ ಎಕ್ಸಸೈಸ್ ಒಂದು ಟೂ ಟೈಮ್ಸ್ ಮಾಡ್ಬೇಕು.
ಹ್ಮ್ ಹ್ಮ್. ಹಾ ಹಾ. ಹ್ಮ್ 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 ಹ್ಮ್
ಹ್ಮ್ ಯಾಕಂದ್ರೆ ಬರೇ ನೀವು ಉಣ್ಣೋದು, ತಿನ್ನೋದು, ಕುತ್ಕೊಳ್ಳೋದು ಹ್ಮ್ ಮಾಡಿದ್ರಪ್ಪ ಅಂತಂದ್ರ ಅದು ಕ್ಯಾಲರಿ ಬರ್ನ್ ಆಗ್ಬೇಕಲ್ಲ, ಉಂಡದ ಪದಾರ್ಥಗಳೆಲ್ಲ ಇದಾಗ್ಬೇಕಲ್ಲ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಹ್ಮ್ ಸೊ ಮಿನಿಮಮ್ ಸ್ವಲ್ಪ ಸ್ವೆಟ್ ಬರುವಂಗ ಸ್ವಲ್ಪ ಎಕ್ಸಸೈಸ್ ಆಗ್ಬೇಕು, ಸ್ವೆಟ್ ಬರ್ಬೇಕು, ನಿಮಗ ಬೆವರು ಬರ್ಬೇಕು.
ಹ್ಮ್ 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 ಹ್ಮ್.
ಹ್ಮ್ ಅಂದ್ರೆ ನಿಮಗ ದೈಹಿಕವಾಗಿ ಹಿತಮಿತವಾಗಿ ಮಾಡೋದು.
ಮಾಡ್ಬೋದಾ?
ಹ್ಮ್ ಪೂರಾ ಓವರ್ ಮಾಡ್ಕೊಳಂಗಿಲ್ಲ, ನಿಧಾನವಾಗಿ ಹಿತಮಿತವಾಗಿ ಕ್ರಮೇಣವಾಗಿ ಏರಿಕೆ ಕ್ರಮದಲ್ಲಿ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಹ್ಮ್, ಈಗ ನಿಮಗ ಒಂದ್ ಕಿಲೋಮೀಟರ್ ಆಗ್ತಿತ್ತಪ್ಪ ಅಂತಂದ್ರ ಒಂದ ಕಿಲೋಮೀಟರ್ ಅಷ್ಟ ನೀವು ವಾಕಿಂಗ್ ಮಾಡ್ರಿ.
ಹ್ಮ್ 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 ಹ್ಮ್.
ಏ ಜಾಸ್ತಿ ಒಮ್ಮಲಕೆನ ಎಲ್ಲ ಇಳ್ಸುನ್ ತಡಿ ಅಂತಂದ್ರ ಐದ್ ಕಿಲೋಮೀಟರ್ ಮಾಡಿದ್ರೆ ಏನಾಗತ್ತೆ, ಉಲ್ಟಾ ನಿಮ್ಗೆ ತೊಂದರೆ ಆಗುತ್ತೆ.
ಹೌದು ಹೌದು. ಹೌದು.
ಆ ತರ ಮಾಡೋಂಗಿಲ್ಲ, ನಿಧಾನವಾಗಿ ಹಂತ ಹಂತವಾಗಿ.
ಹ್ಮ್ ಹ್ಮ್.
ಹ್ಮ್ ಹೇಗೆ ಒಂದು ಆನೆಯನ್ನ ಸಿಂಹನ ಹೆಂಗ್ ಪಳಗಿಸ್ತಾರಲ್ಲ, ಹಂಗ ನಮ್ ದೇಹವನ್ನು ಕೂಡ ಅದೇ ರೀತಿಯಾಗಿ ಕಾಳಜಿ ಪೂರ್ವಕವಾಗಿ ಅದನ್ನ ನಿಧಾನಕ್ಕೆ ಕಂಟ್ರೋಲ್ ಮಾಡ್ಬೇಕು.
ಸರಿ. ಹ್ಮ್ ಹ್ಮ್
ಇಮಿಡಿಯೇಟ್ ಯಾವ್ದು ನಿಮಗೆ ಇದು ಕೊಡ್ತದಲ್ಲ, ರಿಸಲ್ಟ್ ಕೊಡ್ತದ, ಶಾಶ್ವತ ಇರಂಗಿಲ್ಲ.
ಹ್ಮ್
ಈಗ ಏನೋ ಒಂದ್ ಇದನ್ನ ತಗೋರಿ, ಶೇಕ್ ತಗೋರಿ, ಡೌನ್ ಆಯ್ತು, ಹಾ ಅಷ್ಟ್ ದಿವ್ಸ ನೀವು ಗುಳಿಗೆ ತಗೋರಿ, ಇಮಿಡಿಯೇಟ್ ಒಂದ್ ಟೆನ್ ಕಿಲೋ ಕಳ್ಕೋರಿ, ಹಂಗೆಲ್ಲ ಅದ್ ಮಾಡಬಾರ್ದು.
ಹ್ಮ್ ಹ್ಮ್
ಹ್ಮ್ ದೇಹದ ಮೇಲೆ ವಿಪರೀತ ಪರಿಣಾಮ ಬೀರುತ್ತೆ, ನಿಮ್ಮ ಹೃದಯದ ಮೇಲೆ ವಿಪರೀತ ಪರಿಣಾಮ ಬೀರುತ್ತೆ.
ಹ್ಮ್ ಹ್ಮ್
ಹ್ಮ್ ಸೊ ಆ ತರ ಮಾಡಕ್ ಹೋಗ್ಬೇಡ್ರಿ.
ಹ್ಮ್
ಸೊ ಈಗ ಕರೆಕ್ಟ್ ಆಗಿ ನಾನು ಏನ್ ಹೇಳಿದ್ನಲ್ಲ ಆ ತರ ನೀವು ಫಾಲೋ ಮಾಡ್ಕೋರಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಹ್ಮ್ ನಿಮಗೆ ರಿಸಲ್ಟ್ ಬರ್ತದೆ.
ಹ್ಮ್ ಹ್ಮ್. ಕಡಿಮೆ.
ಓಕೆ.
ನಾನ್ ಬಾಳ ತಿಳಿವಿದ್ದೆ ಅದ ಹೇಳ್ರಿದ್ನಲ್ರಿ ಮಕ್ಳಿಗ ಮೂವತ್ತೈದು ಎಂಟನೇ ಕ್ಲಾಸಲ್ಲಿ ಇದ್ದಾಗ.
ಹ್ಮ್ ಹೌದೌದು, ಅದು ಸ್ಟಿರಾಯ್ಡ್ ಕಂಟೆಂಟ್ ಜಾಸ್ತಿ ತಗೊಂಡ್ರು ಆಗತ್ತಮ್ಮ.
ಹ್ಞೂನ್ರಿ.
ಈ ಕೆಲವೊಂದಿಷ್ಟು ಮೆಡಿಸಿನ್ಸ್ ಎಲ್ಲ ನೀವು ನೋವಿಗೆ ಮತ್ತೆ ಅದು ಬೇರೆ ಬೇರೆ ಇದಕ್ಕೆ ನಿಮ್ದು ಹಾರ್ಮೋನಲ್ ಇದಕ್ಕೆ ನೀವು ತಗೊಳೋದ್ರಿಂದ.
ಈಗ ಪೇನ್ ಕಿಲ್ಲರ್ ತಗೊಳಕತ್ತಿ ಈಗ ಒಂದ್ ಎರಡ್ ವರ್ಷ ಆತ್ ಬಿಡ್ರಿ ಅಷ್ಟರಿ.
ಹ್ಮ್
ಮೊದ್ಲು ಬರೇ ಮಕ್ಳ ಸಲ ತೋರ್ಸ್ಕೊಂಡಿದ್ದಷ್ಟ್ರ, ಆಮೇಲಿಂದ ನನ್ಗೆ ಯಾವ ಪೇನು ಇರ್ಲಿಲ್ಲ ರೀ.
ಹ್ಮ್ ಇಲ್ಲ, ನಿಮಗೆ ಅದು ಕೆಲವೊಂದು ಸ್ವಲ್ಪ ಸ್ಟಿರಾಯ್ಡ್ ಹೋಗೈತೆ ನಿಮ್ ಬಾಡಿ ಒಳಗೆ, ಸ್ಟಿರಾಯ್ಡ್ ಕಂಟೆಂಟ್ ಹೋಗ್ಯದ, ಹಿಂಗಾಗಿ ಅದು ಇದಾಗ.
ಹಾ.
ಅದಕ್ಕೆ ನಿಮಗೆ ಕೇಳಿದೆ ಥೈರಾಯ್ಡ್ ಪ್ರಾಬ್ಲಮ್ ಐತಿನ ಅಂತಂದ್ರೆ.
ಅದು ಒಂದ್ ಅದು ಒಂದ್ ಏನ್ ಮಾಡ್ಕೊಂಡಿದ್ದೆ ಅಂದ್ರಿ, ಒಂದ್ ಮೂರ್ ಇಂಜೆಕ್ಷನ್ ತಿರುವತ್ತಿ ಅಂತ ಅದರಿ.
ಹ್ಮ್ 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 ಹ್ಮ್.
ಹ್ಮ್.